Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಗುರುವಾರ ಸ್ನೇಹಿತರೆ, ನೀವು ಈ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಅಂದರೆ ಅಕ್ಕ ಪೌರ್ಣಮಿಯ ದಿನ ನಾವು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮಾರನೇ ದಿನ ಮಾಡ್ಕೊಳ್ಬಹುದಾ ಅಂತ. ಮಾಡ್ಕೊಳ್ಬಹುದು, ತಪ್ಪದೇ. ನಾನು ಮುಂದಿನ ವಿಡಿಯೋಗಳಲ್ಲೇ ತಿಳಿಸ್ತಾ ಬಂದಿದ್ದೀನಿ ಸ್ನೇಹಿತರೆ. ಅಂದರೆ ನಾವು ಒಂದು ಪ ಅಮಾವಾಸ್ಯೆ ಈ ಪೌರ್ಣಮಿಗಳು ನಮಗೆ ಹಿಂದೆ ಹಾಗೂ ಮುಂದೆ ಆ ದಿನಗಳು ಕೂಡ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಸುಮಾರು ಜನ ಕೆಲವೊಂದು ದಿನಗಳಲ್ಲಿ ಅಕ್ಕ ನಾವು ನಾನ್ ವೆಜ್ ತಿಂದಿದ್ದೀವಿ, ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ಈ ರೀತಿಯ ಕೆಲವೊಂದು ಶಕ್ತಿದಾಯಕವಾದ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ನಾನ್ ವೆಜ್ಜು ತಿನ್ನಬೇಡಿ, ತಿಂದಿದ್ರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಬೇರೆ ದಿನಗಳಲ್ಲಿ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ನೀವು ಮಾಡಿಕೊಂಡ್ರೆ, ಅಂದರೆ ನಾನ್ ವೆಜ್ ತಿಂದಾಗ ನಾವು ಮಾಡಿಕೊಂಡಾಗ ಅದು ಉತ್ತಮ ಫಲ ಅನ್ನೋದು ನಮಗೆ ಸಿಗೋದಿಲ್ಲ ಕೆಲವೊಂದು ಪರಿಹಾರಗಳಿಗೆ. ಅದಕ್ಕೋಸ್ಕರ ಗುರುವಾರ ಅಂದರೆ ಗುರುಬಲ ಹೆಚ್ಚಾಗೋದಕ್ಕೆ ನೋಡಿ, ಎಲ್ಲ ಗ್ರಹಗಳಲ್ಲೂ ಕೂಡ ಬಹಳ ದೊಡ್ಡ ಗ್ರಹ, ಶಕ್ತಿದಾಯಕವಾದ ಗ್ರಹ ಅಂದರೆ ಗುರುಗ್ರಹ. ಗುರುವಿನ ಆಶೀರ್ವಾದ ಅನ್ನೋದಿದ್ರೆ ಮನೆಯಲ್ಲಿ ಬಡವರಿದ್ದರು, ಕಡು ಬಡವರಿದ್ದರು ಶ್ರೀಮಂತರಾಗ್ತಾರೆ. ದುಡ್ಡು ಸದಾ ಕಾಲ ಅವ್ರ ಹತ್ರ ಇರುತ್ತೆ, ಚಿನ್ನ ಜಾಸ್ತಿ ಇರುತ್ತೆ ನೋಡಿ. ಅದೇ ಗುರುಗ್ರಹ ಇಲ್ಲ ಅಂದರೆ ಅವರು ಚಿನ್ನ ತಗೊಂಡಿದ್ರು ಯಾವುದೇ ಒಂದು ರೀತಿಯಲ್ಲಿ ಸೇವ್ ಮಾಡ್ತಾಯಿದ್ರು ಕೂಡ ಅದು ಕಳೆದೋಗುವಂಥದ್ದು, ಗಿರ್ವಿಗೆ ಹೋಗ್ತಾ ಇರುವಂಥದ್ದು, ಪದೇ ಪದೇ ಯಾರೋ ತಗೊಳ್ಳುವಂಥದ್ದು, ಬೇರೆಯವ್ರಿಗೆ ನಿಮ್ಮ ಕೈಯಾರನೇ ನೀವು ಕೊಟ್ಟು ಬಿಡುವಂಥದ್ದು, ಗುರುಬಲ ಇರೋದಿಲ್ಲ ಅವ್ರಿಗೆ. ನೀವು ಅದನ್ನು ಅಬ್ಸರ್ವ್ ಮಾಡಬಹುದು. ಹಾಗೆಯೇ ಏಜಿಗೆ ತಕ್ಕಂತೆ ಬರುವಂಥ ಕಾಯಿಲೆಗಳು ಅಂದರೆ ಅದು ಸಾಧಾರಣವಾಗಿ ಅಂದ್ಕೊಳ್ತೀವಿ. ಈಗಿನ ಕಾಲಮಾನದಲ್ಲಿ ಯಾವ ಮನುಷ್ಯನಿಗೆ ಏನು ಬರುತ್ತೆ ಹೇಳೋದಕ್ಕೆ ಬರೋದಿಲ್ಲ, ಕ್ಷಣ ಮಾತ್ರಗಳಲ್ಲಿ ಏನೋ ಒಂದು ಬಂದುಬಿಡುತ್ತೆ. ಆದರೆ ಈ ಥರ ಏನು ಏಜಿಗೆ ತಕ್ಕಂತೆ ಬರುವಂಥ ಕಾಯಿಲೆಗಳು ಒಂಥರ ಇದ್ದರೆ ಏಜ್ ಆಗಿರೋದಿಲ್ಲ, ಆ ಕಾಯಿಲೆಗಳು ಇವ್ರಿಗೆ ಬರಬಾರ್ದು ಅಂತ ಹೇಳ್ತೀವಿ ನೋಡಿ. ಆ ಥರ ಸಮಸ್ಯೆಗಳು ಕೂಡ ಎದುರಿಸ್ತಾ ಇರುವಂಥವರು ಬಹಳ ಮುಖ್ಯವಾಗಿ ನಮಗೆ ಕೆಲಸಗಳಾಗಬೇಕಿದೆ, ತುಂಬ ನಾವು ಡೆಡಿಕೇಶನ್ ಇದ್ದೀವಿ, ಆದರೆ ಅದಕ್ಕೆ ಯಾಕೋ ಸರಿಯಾಗಿ ರಿಸಲ್ಟ್ ಬರ್ತಾಯಿಲ್ಲ ಅಂತ ಹೇಳುವಂಥವರು ಗುರುವಾರ ಗುರುಬಲ ಹೆಚ್ಚಾಗೋದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ತಪ್ಪದೇ ಮಾಡ್ಕೊಳ್ಳಿ, ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು. ತುಂಬ ಮುಖ್ಯವಾಗಿ ನಮಗೆ ಆ ಕೆಲಸ ನಮ್ಮ ಲೈಫ್ಗೆ ನಮಗೆ ಬಹಳ ಮುಖ್ಯವಾಗಿದೆ, ತುಂಬ ಪ್ರೀಶಿಯಸ್ ಅಂತ ಹೇಳ್ತೀವಿ ನೋಡಿ. ಅದನ್ನು ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ಅಷ್ಟೇ ಶ್ ಒಂದು ಭಕ್ತಿ ಇರಬೇಕು, ನಂಬಿಕೆ ಇರಬೇಕು. ಮಾಡ್ಕೊಳ್ಳಿ. ಅರಿಶಿಣವನ್ನು ಎಂಟು ದಿನ ಕಂಟಿನ್ಯೂಸ್ ಆಗಿ ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡ್ತಾ ಬನ್ನಿ ಸ್ನೇಹಿತರೆ. ಎಂಟು ದಿನ ಕಂಪಲ್ಸರಿ ಕೊಡಬೇಕು. ಒಂಬತ್ತನೇ ದಿನ ನೀವೇನು ಅಂದ್ಕೊಂಡಿರ್ತೀರ ನೋಡಿ, ಆ ಕೆಲಸಕ್ಕೆ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ರಿಸಲ್ಟು ತುಂಬ ಚೆನ್ನಾಗೇ ಬರುತ್ತೆ. ಹಾಗೆ ಎಷ್ಟೋ ಜನಕ್ಕೆ ನಮ್ಮ ಮನೆಯಲ್ಲಿ ಗುರುಬಲ ಇಲ್ದಿದ್ದಕ್ಕೆ ಏನಂದರೆ ಏನು ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ ಅಂತ ಹೇಳುವಂಥವರು ಪ್ರತಿನಿತ್ಯ ಗಂಧ ಅಥವಾ ಅರಿಶಿಣವನ್ನು ತಗೊಂಡ್ಬಿಟ್ಟಿದ್ದೆ ಸ್ವಲ್ಪನೇ, ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಸುವಿನ ಹಾಲು ಅಂದರೆ ಹಸಿ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಬೊಟ್ಟು ಥರ ಪ್ರತಿನಿತ್ಯ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಇಲ್ಲಿ ಬಾಳೆಹಣ್ಣು ನೋಡಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹೌದು, ನೀವು ಯಾರಿಗಾದ್ರೂ ಹಸಿವಾದಂಥವರಿಗೆ, ನಿರ್ಗತಿಕರಿಗೆ, ಈಗ ಅವ್ರಿಗೆ ಊಟದ ಒಂದು ಅಭಾವ ಇರುತ್ತೆ, ಅಗತ್ಯ ಇರುತ್ತೆ, ಅವ್ರಿಗೆ ಬೇಕೇ ಬೇಕು ಅನ್ನುವಂಥವರಿಗೆ, ಹಸಿದವರಿಗೆ ನೀವು ಬಾಳೆಹಣ್ಣನ್ನು, ಹಳದಿ ಕಲ್ಲರಲ್ಲಿರುವಂಥ ಬಾಳೆಹಣ್ಣನ್ನು ಕೊಡ್ತಾ ಬಂದರೆ ಕೂಡ ನಿಮಗೆ ಗುರುಬಲ ಜಾಸ್ತಿ ಆಗುತ್ತೆ. ಪ್ರತಿನಿತ್ಯ ನೀವು ಮಾಡುವ ಸ್ನಾನದ ನೀರಿಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡೋದು ಕೂಡ ತುಂಬಾ ಗುರುಬಲ ಹೆಚ್ಚಾಗುತ್ತೆ. ಮತ್ತೊಂದು, ಪ್ರತಿನಿತ್ಯ ಸ್ನಾನದ ನೀರಿಗೆ ಎಳ್ಳು ಹಾಗೆ ಆಮ್ಲದ ಪುಡಿ ಸ್ನೇಹಿತರೆ, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಾರ್ದು, ಮಿಕ್ಸ್ ಮಾಡಿಬಿಟ್ಟಿದೆ ಒಂದು ಐದು ನಿಮಿಷ ಬಿಟ್ಟು ಸ್ನಾನ ಮಾಡೋದ್ರಿಂದ ಗುರುಬಲ ಜಾಸ್ತಿ ಆಗುತ್ತೆ. ಈ ಪರಿಹಾರವನ್ನು ನೀವು ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬಹುದು, ಆದರೆ ಗುರುವಾರ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಒಂದು ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಅದು ಗಂಡ ಹೆಂಡತಿ, ಅಕ್ಕ ಅಣ್ಣ ತಮ್ಮ, ತಂದೆ ತಾಯಿ ತಂಗಿ, ಈ ಈ ರೀತಿ ಎಲ್ಲ ರೀತಿಯ ಸಂಬಂಧಗಳಿಗೂ ಕೂಡ ಅದರದೇ ಆದಂಥ ಒಂದು ವ್ಯಾಲ್ಯೂ ಅನ್ನೋದು ಇರುತ್ತೆ. ಅದನ್ನು ನಾವು ಎಲ್ಲೋ ಮಾತುಗಳಲ್ಲಿ ಕಳ್ಕೊಂಡು ಬಿಟ್ಟಿರ್ತೀವಿ, ದೂರ ಆಗಿಬಿಟ್ಟಿರ್ತೀವಿ. ಮತ್ತು ಅವರ ಸಂಬಂಧ ನಮಗೆ ಬೇಕು ಅಂತ ಬಯಸುವಂಥವರು ಗುರುವಾರಗಳ ದಿನ ಯಾರಿಗೂ ಹೇಳದೆ ನೀವು ಇದನ್ನು ಮಾಡ್ಕೊಳ್ಬಹುದು. ಅರಿಶಿಣವನ್ನು ಪೇಸ್ಟ್ ಮಾಡಿಬಿಟ್ಟಿದೆ ಸ್ವಲ್ಪ, ಅದಕ್ಕೊಂದೇ ಒಂಚೂರು ನೀವು ಪಚ್ಚ ಕರ್ಪೂರವನ್ನು ಹಾಕಬೇಕು. ಪಚ್ಚ ಕರ್ಪೂರ ಶ್ರೀಮನ್ನಾರಾಯಣ ಲಕ್ಷ್ಮಿ ನೆಲೆಸಿರುವಂಥ ವಸ್ತು. ಇದನ್ನು ಬರೆದು ನೀವು ಪೇಸ್ಟ್ ಮಾಡಿಬಿಟ್ಟು ಯಾರು ನಿಮಗೆ ಬೇಕು ನೋಡಿ ಅವರ ಹೆಸರನ್ನು ಬರೆದು ಅವರ ರಿಲೇಷನ್ಶಿಪ್ ನಮಗೆ ತುಂಬ ಮುಖ್ಯ, ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇದನ್ನು ಬರಿಬೇಕು. ಅಂದರೆ ಅದರ ಒಂದು ಪೇಪರ್ನ ತಗೊಂಡಿದ್ದೆ ಅವರ ಹೆಸರನ್ನು ಬರೆದುಬಿಟ್ಟು ಆ ಚೀಟಿಯನ್ನು ನೀವು ಎಲ್ಲಾದರೂ ಯಾರೂ ಒಂದು ಮುಟ್ಟದೇ ಇರುವಂಥ ಒಂದು ಒಂದು ಜಾಗದಲ್ಲಿ ದಿನ ಪೂರ ಇಡೀ ಮಾರನೇ ದಿನ ಅದನ್ನು ನೀವು ತೆಗೆದುಬಿಟ್ಟು ಎಲ್ಲಾದರೂ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬಹುದು. ಇದನ್ನು ವಾರ ವಾರ ಮಾಡ್ಕೊಳ್ಬಾರ್ದು, ಫಿಫ್ಟೀನ್ ಡೇಸ್ಗೊಂದು ಸಾರಿ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಮಾಡಿಕೊಂಡಾಗ ಅದು ಬಹಳ ಬೇಗ ನಿಮಗೆ ಆ ಸಂಬಂಧಗಳು ಅನ್ನೋದು ಸಿಗುವಂಥದ್ದು. ಬರೀ ಸಂಬಂಧಗಳಿಗೆ ಅಂತಲ್ಲ, ಬಹಳ ಮುಖ್ಯವಾಗಿರುವಂಥ ಯಾವುದೇ ಕೆಲಸಕ್ಕೂ ಕೂಡ ನೀವು ಇದನ್ನು ಮಾಡ್ಕೊಳ್ಬಹುದು. ಮರೆಯದೆ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು ಸ್ನೇಹಿತರೆ. ಗುರುಬಲ ಹೆಚ್ಚಾದರೆ ನಾವು ಕೇಳಿದ್ದೆಲ್ಲ ಸಿಗುವಂಥದ್ದು. ಕಡು ಬಡವನು ಕೂಡ ಶ್ರೀಮಂತನಾಗ್ತಾನೆ. ತುಂಬ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸಿಗುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಗುರುವಾರ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಮತ್ತೊಂದು ಶಕ್ತಿದಾಯಕವಾದ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಗುರುವಾರ, ಶುಕ್ರವಾರ ಎರಡೂ ದಿನ ಕೂಡ ಲಕ್ಷ್ಮಿಯ ವಾರ ಅಂತ ಕರೆಯೋದ್ರಿಂದ ಇವೆರಡೂ ದಿನದಲ್ಲಿ ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ತಪ್ಪದೆ ನಿಮ್ಮ ಬೀರುವನಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸದಾಕಾಲ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸುವಂಥದ್ದು. ಐದು ಅರಿಶಿಣದ ಕೊಂಬು ಹಾಗೂ ಐದು ಕವಡೆ, ಅದು ಅರಿಶಿಣ ಕಲರಲ್ಲಿರುತ್ತಲ್ವ, ಅದನ್ನು ತಗೊಳ್ಳಿ. ಹಾಗೂ ನೀವು ಈ ಎರಡನ್ನು ತಗೊಂಡ್ಬಿಟ್ಟಿದ್ದೆ, ಸೊ ಅರಿಶಿಣದ ಬಟ್ಟೆ ಇರಬೇಕು ಸ್ನೇಹಿತರೆ. ಇಲ್ಲ ಅದು ಅಂದರೆ ನೀವು ಒಂದು ವೈಟ್ ಬಟ್ಟೆಯನ್ನು ಅರಿಶಿಣದ ನೀರಲ್ಲಿ ಡಿಪ್ ಮಾಡಿ ತಗೊಂಡು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಗಂಟು ಕಟ್ಬಿಟ್ಟು ಇದರೊಳಗಡೆ ಸ್ವಲ್ಪ ಪಚ್ಚ ಕರ್ಪೂರ ಹಾಕಬೇಕು. ಐದು ನಾವು ಕವಡೆ ಹಾಗೂ ಐದು ಅರಿಶಿಣದ ಕೊಂಬು, ಸ್ವಲ್ಪ ನಾವು ಒಂದು ಪಚ್ಚ ಕರ್ಪೂರ ಇಷ್ಟನ್ನು ಮಿಕ್ಸ್ ಮಾಡಿ ಅಂದರೆ ಅದರೊಳಗಡೆ ಹಾಕ್ಬಿಟ್ಟು ಗಂಟು ಕಟ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಂಬ್ರಾಣಿಯನ್ನು ತೋರಿಸಿ ನಿಮ್ಮ ಬೀರುವ ಒಳಗಡೆ ಇಡಿ. ಸ್ಥಿರವಾಗಿ ಮಹಾಲಕ್ಷ್ಮಿ ಇರ್ತಾಳೆ. ಆಗ ನಮ್ಮ ಮನೆಯಲ್ಲಿ ಏನು ಒಂದು ಹಣಕಾಸಿನ ಸಮಸ್ಯೆ ಇರಬಹುದು, ಈ ಒಡವೆ ತಗೊಳ್ಬೇಕು ಅಂತ ಹೆಣ್ಮಕ್ಳಿಗೆ ತುಂಬ ಇಷ್ಟ ಇರುತ್ತೆ, ಅದನ್ನು ಬೇಗ ಅಂದರೆ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಬಹುದು. ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುವಂಥ ಈ ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಳಿ. ಗುರುವಾರಗಳ ದಿನ ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.